Bidar ಜಿಲ್ಲೆಯ HulSoor ತಾಲೂಕಿನ ಬೇಲೂರು ಗ್ರಾಮದ ಪಶು ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯತನ ತೋರುತ್ತಿದ್ದು, ಆಸ್ಪತ್ರೆಗೆ ಬಾರದೆ ಹಲವು ವರ್ಷಗಳಿಂದ ದರ್ಪ ತೋರುತ್ತಿದ್ದಾರೆ.
ಅಧಿಕಾರಿಗಳು ಸರ್ಕಾರಿ ಕಚೇರಿಯ ಸಮಯ ಪಾಲನೆ ಮಾಡದ ಕಾರಣ ರೈತರು ಅಧಿಕಾರಿಗಳ ವಿರುದ್ಧ ಎಡಿಶಾಪ ಹಾಕ್ತಿದ್ದಾರೆ. ಪ್ರತಿದಿನ ಚಿಕಿತ್ಸೆಗಾಗಿ ದನಕರುಗಳನ್ನ ತೆಗೆದುಕೊಂಡು ಬರುವ ರೈತರು ಆಸ್ಪತ್ರೆಗೆ ಬೀಗ ಜಡಿದನ್ನ ಕಂಡು ವಾಪಸ್ಸಾಗ್ತಿದ್ದಾರೆ. ಎಂದು ಬೆಳಗ್ಗೆಯೇ ಜಾನುವಾರುಗಳನ್ನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ತೆಗೆದುಕೊಂಡು ಬಂದ ಅನ್ನದಾತರು ಆಸ್ಪತ್ರೆಗೆ ಬೀಗ ಹಾಕಿರುವುದನ್ನ ಕಂಡು ಹೈರಾಣಾಗಿದ್ದಾರೆ. ಬೆಳಗ್ಗೆ 11 ಗಂಟೆಯಾದರೂ ಪಶು ಆಸ್ಪತ್ರೆಯ ಬಾಗಿಲು ತೆರೆಯದೆ ನಿರ್ಲಕ್ಷ್ಯ ತೋರಿ ಸರ್ಕಾರಿ ಕೆಲಸಕ್ಕೆ ಚಕ್ಕರ್ ಹಾಕಿದ್ದಾರೆ. ಹಲವು ವರ್ಷಗಳಿಂದ ಇಲ್ಲಿನ ಅಧಿಕಾರಿಗಳು ಇದೇ ಚಾಳಿಯನ್ನ ಮುಂದುವರಿಸಿಕೊಂಡು ಬಂದಿದ್ದು, ಪಶು ಇಲಾಖೆಯ ಉಪನಿರ್ದೇಶಕರ ಗಮನಕ್ಕೆ ತಂದರೂ ಯಾವುದೇ ಉಪಯೋಗವಾಗ್ತಿಲ್ಲ ಎಂದು ಅನ್ನದಾತರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಊರಲ್ಲಿ ಪಶು ಆಸ್ಪತ್ರೆ ಇದ್ರೂ ಇಲ್ಲದಂತಾಗಿದೆ. ಸರಿಯಾದ ಸಮಯಕ್ಕೆ ಜಾನುವಾರುಗಳಿಗೆ ಚಿಕಿತ್ಸೆ ಸಿಗ್ತಾ ಇಲ್ಲ. ಇಲ್ಲಿನ ಅಧಿಕಾರಿಗಳಿಗೆ ಕರೆ ಮಾಡಿದ್ರೆ ನನಗೆ ಬರೋದಕ್ಕಾಗೋದಿಲ್ಲ ಎಂದು ದರ್ಪದ ಉತ್ತರವನ್ನ ಕೊಡ್ತಿದ್ದಾರೆ ಎಂದು ಖುದ್ದು ರೈತರೇ ಆರೋಪಿಸುತ್ತಿದ್ದಾರೆ. ಬೆಳಗ್ಗೆಯಿಂದಲೇ ಕಾದು ಕುಳಿತ ರೈತರು 11:30 ಆದ್ರೂ ವೈದ್ಯರು ಬಾರದ ಕಾರಣ ಅಧಿಕಾರಿಗಳ ವಿರುದ್ಧ ಹಿಡಿಶಾಪ ಹಾಕ್ತಿದ್ದಾರೆ. ಮುಂದಿನ ದಿನಗಳಲ್ಲಾದರೂ ಮೇಲಾಧಿಕಾರಿಗಳು ಎಚ್ಚೆತ್ತುಕೊಂಡು ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ತಾರ ಕಾದ್ ನೋಡ್ಬೇಕಿದೆ.
ಬಂದಿದ್ದೇವೆ, 11:30 ಆಗ್ಯದ, ಬರ್ಲೋರು.
ಮಾತಾಡ್ರಿ ಅಣ್ಣ.
ಯಾಕ್ರಿ 9ಕ್ಕೆ ಬಂದೇವ್ರಿ.
ಏಟಿಗೆ ಬಂದಿರಿ ನೀವು? ಮಾವ್ರಿ ಫೋನ್ ಹಚ್ಚಿಲ್ರಿ.
ಯಾರು ಇಲ್ಲ, ಯಾರಿಲ್ಲ.
ಫೋನ್ ಹಚ್ಚಿರು ಯಾರಿಲ್ಲ. 4 ದಿನ ಆಯ್ತು ಓಟು.
ಈಗ ಫೋನ್ ಹಚ್ಚಿರಿ ನಿಮ್ಗೆ ಏನು ಅಲ್ತಾರ, ಬರ್ಲಲ್ತಾರ, ಏನು ಅಲ್ತಾರ?
ಬರಲ್ಲ.
ಫೋನ್ ಹಚ್ಚರ್ ಬರ್ಲಲ್ತಾರಲ್ಲ ಅಣ್ಣ.
ಹ್ಞೂ ರೀ.
9ಕ್ಕೆ ಬಂದಿರಲ್ಲ ನೀವು?
ಹ್ಞೂ ರೀ.
ಈಗ 11, 11:30 ಅಲ್ತ ಟೈಮ, ಇನ್ನೂ ಬಂದಿಲ್ಲ.
ಹಾಂ.
ಫೋನ್ ಹತ್ತೋರು ಫೋನ್ ಭೀ ರೆಸ್ಪಾನ್ಸ್ ಮಾಡಲ್ಲಾಗ್ಯಾರ, ಏನಿಲ್ಲ. 8 ದನಗಳು ಕುಂತ ಒಳಗೆ.
ಇಲ್ಲ ಮಗು
ಏಟಿಗೆ ಬಂದಿರಿ ಅಣ್ಣ ನೀವು?
ಅದೇ ಇದು ಬಂದಿದ್ರೆ 10 ಬಂದಿಲ್ಲ ಒಟ್ಟು ಕಡೆ ಹಣ ಈಗ ಯಾರಿಗೂ ಇಲ್ಲ.
ಒಂಬತ್ತು ಒಂಬತ್ತು
ಅವು ಏನು ಸಫಲ್ತಾವ ಎತ್ಗಳು ನಮ್ಮ ಎಲ್ಲ.
ನೀವು ಏಟಿಗೆ ಬಂದಿ ಅಮರ?
ನಾವು 9ಕ್ಕೆ ಬಂದು ಕುಂತಿದ್ದೆ, 9ಕ್ಕೆ ಎತ್ಕೊತಂದು ಈಗ 9ಕ್ಕೆ ಬಂದು ಕುಂತಿದ್ದ, ಯಾರು ಭೀ ಇಲ್ಲ.
ನೀ ಏನು ತೊಗೊಂಬಂದಿದಿ?
ಅದು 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 ಕಾಲ ಕಾಲ ಬಿ ಎತ್ತ ಅದು ಅದು ಒಟ್ಟು ಕೂಳ ಬರ ನಿಂದ್ರ ಅದು ಕುಂತಿದೆ ಎತ್ತದ.
ಫೋನ್ ಹತ್ತರ್ ಫೋನ್ ರೆಸ್ಪಾನ್ಸ್
ಅದಕ್ಕೆ ಏನು ಅದಕ್ಕೆ ಉಪಾಯ ಏನು?
ಫೋನ್ ಹತ್ತರ್ ಫೋನ್ ರೆಸ್ಪಾನ್ಸ್ ಮಾಡಲ್ಲಾಗ್ಯಾರ, ಏನಿಲ್ಲ.
ಹಾಂ, ಸುಮ್ಮನೆ
ಅವ್ರು ಹೊಂಟ್ರ ಇವ್ರು ಹೊಂಟ್ರ ಅಂತ ಒಬ್ಬರ ಮೇಲೆ ಒಬ್ಬರು
ಈಗ ನೀವು ಹಚ್ಚಿರಿ ಫೋನ.
ಇಲ್ರಿ ಹಿಂಗಾದ್ರೆ.
ಹಾಕ್ಲತ್ತಾರ. 8.